ಒಂದೇ ಒಂದು ಗುದ್ದಲಿ ಪೂಜೆಯನ್ನ ಈ 2 ವರ್ಷದ ಅವಧಿಯಲ್ಲಿ ನಾವು ಯಾರೂ ಕೂಡ ಮಾಡ್ಲಿಕ್ಕೆ ಆಗ್ಲಿಲ್ಲ. ಸಿದ್ದರಾಮಯ್ಯನವರ ಸರ್ಕಾರ ಝೀರೋ ಡೆವಲಪ್ಮೆಂಟ್ ಅನ್ನೋದನ್ನ ನಾನು ಆರಂಭದಲ್ಲೇ ಉಲ್ಲೇಖ ಮಾಡ್ತಾ ಹೋಗ್ತೇನೆ. ಈ ಸರ್ಕಾರ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ ಯಾವ ಯಾವ ಇಲಾಖೆನಲ್ಲಿ ಎಷ್ಟು ಅನುದಾನಗಳನ್ನು ಕೊಟ್ಟಿದೆ, ನನ್ನ ಕ್ಷೇತ್ರಕ್ಕೆ ಮತ್ತು ನನ್ನಂತ ಹಲವು ಕ್ಷೇತ್ರಗಳಿಗೆ ಈ ಸರ್ಕಾರ ಬಂದ ನಂತರ ಒಂದೇ ಒಂದು ರೂಪಾಯಿ ಅನುದಾನ ಬರಲಿಲ್ಲ. ನಮ್ಮ ನಮ್ಮ ಕ್ಷೇತ್ರಗಳಿಗೆ 1 ರೂಪಾಯಿ ಅನುದಾನಗಳನ್ನು ಬರಲಿಲ್ಲ ಅಂತಾದ್ರೆ ಈ ಸರ್ಕಾರದಲ್ಲಿ ಯಾವ ರೀತಿ ಕೆಲಸವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಸರ್ಕಾರದ ಚಟುವಟಿಕೆಗಳನ್ನ ಬಹಳ ಹತ್ತಿರದಿಂದ ನೋಡ್ತಾ ಬಂದಿರುವಂತವನು. ಆದ್ರೆ ಈ ಸರ್ಕಾರದಲ್ಲಿ ಕಳೆದ 19 ತಿಂಗಳ ಅವಧಿಯಲ್ಲಿ ನಾವು ಯಾವುದೇ ಶಾಸಕರು ಗೌರವದಿಂದ ಕೆಲಸ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿಲ್ಲ ಅನ್ನುವಂಥದ್ದನ್ನ ಅತ್ಯಂತ ವೇದನೆಯಿಂದ ನಾನು ಹೇಳ್ತಾ ಇದ್ದೇನೆ. ಈ ಹೊಸ ಸರ್ಕಾರ ಬಂದ ನಂತರ ಯಾವುದೇ ಅನುದಾನಗಳನ್ನ ನಮ್ಮ ನಮ್ಮ ಕ್ಷೇತ್ರಗಳಿಗೆ ಕೊಡದೆ ಗ್ರಾಮೀಣ ಪ್ರದೇಶದಲ್ಲಿ ಜನ ನಮ್ಮನ್ನ ದೂರುವಂತ, ನಮ್ಮನ್ನ ಶಪಿಸುವಂತ ಪರಿಸ್ಥಿತಿಗೆ ಈ ಸರ್ಕಾರ ತಂದೊಡ್ಡಿದೆ. ಇವತ್ತು ಒಂದೇ ಒಂದು ಗುದ್ದಲಿ ಪೂಜೆಯನ್ನ ಈ 2 ವರ್ಷದ ಅವಧಿಯಲ್ಲಿ ನಾವು ಯಾರೂ ಕೂಡ ಮಾಡ್ಲಿಕ್ಕೆ ಆಗ್ಲಿಲ್ಲ. ಯಾವ ಇಲಾಖೆಯ ಅನುದಾನಗಳು ಕೂಡ ಕ್ಷೇತ್ರಗಳಿಗೆ ಬರಲಿಲ್ಲ. ಇದು ಕೇವಲ ವಿರೋಧ ಪಕ್ಷ ಮಾತ್ರ ಅಲ್ಲ, ಬಹುಶಃ ಆಡಳಿತ ಪಕ್ಷದ ಸದಸ್ಯರು ಕೂಡ ಬೇರೆ ಬೇರೆ ಸಂದರ್ಭಗಳಲ್ಲಿ ಈ ರೀತಿಯಾದಂತಹ ಪತ್ರಿಕಾ ಹೇಳಿಕೆಗಳನ್ನ ನೀಡಿದ್ದನ್ನು ನಾನು ನೋಡಿದ್ದೇನೆ. ಒಟ್ಟಾರೆ ಯಾವುದೇ ಅಭಿವೃದ್ಧಿ ಚಟುವಟಿಕೆಗಳಾಗಿಲ್ಲ ಅನ್ನುವಂಥದ್ದನ್ನ ಅತ್ಯಂತ ವೇದನೆಯಿಂದ ಹೇಳ್ತಾ ಸಿದ್ದರಾಮಯ್ಯನವರ ಸರ್ಕಾರ ಝೀರೋ ಡೆವಲಪ್ಮೆಂಟ್ ಅನ್ನೋದನ್ನ ನಾನು ಆರಂಭದಲ್ಲೇ ಉಲ್ಲೇಖ ಮಾಡ್ತಾ ಹೋಗ್ತೇನೆ. ನಾನು ಸರ್ಕಾರವನ್ನ ನಿಮ್ಮ ಮುಖಾಂತರ ಆಗ್ರಹವನ್ನ ಮಾಡುವಂಥದ್ದು, ಕಳೆದ 2 ವರ್ಷದ ಅವಧಿಯಲ್ಲಿ ಈ ಸರ್ಕಾರ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ ಯಾವ ಯಾವ ಇಲಾಖೆನಲ್ಲಿ ಎಷ್ಟು ಅನುದಾನಗಳನ್ನು ಕೊಟ್ಟಿದೆ. ಈಗ ನಾವೇನಾದ್ರು ಅದನ್ನ ಅಂಕಿಅಂಶಗಳನ್ನು ಹೇಳ್ತಾ ಹೋದಾಗ ಬಹುಶಃ ಆಡಳಿತ ಪಕ್ಷದವರು ಕೂಡ ಅದನ್ನು ಕೊಟ್ಟಿದ್ದೇವೆ, ಇದನ್ನು ಕೊಟ್ಟಿದ್ದೇವೆ ಅಂತೇಳಿ ನಂಗೆ ಉತ್ತರ ಕೊಡ್ಬೋದು. ನಾನು ನಿಮ್ಮ ಹತ್ರ ಆಗ್ರಹ ಮಾಡ್ತೇನೆ, 224 ವಿಧಾನಸಭಾ ಕ್ಷೇತ್ರಗಳಿಗೆ ಈ ಸರ್ಕಾರ ಬಂದ ನಂತರ ಅಭಿವೃದ್ಧಿಯ ಚಟುವಟಿಕೆಗಳಿಗೆ ಎಷ್ಟು ಅನುದಾನಗಳನ್ನ ಕೊಟ್ಟಿದ್ದೀರಿ ಅಂತೇಳಿ ಒಂದು ಶ್ವೇತಪತ್ರ ಹೊರಡಿಸಿ, ಕ್ಷೇತ್ರವಾರು ಕೊಡಿ, ಒಂದು ಶ್ವೇತಪತ್ರ ಕೊಡಿ. ಅವಾಗ ನಮಗೆ ಗೊತ್ತಾಗುತ್ತೆ ಎಷ್ಟು ಅನುದಾನಗಳು ಬಂದಿದೆ ಅಂತ. ನನ್ನ ಕ್ಷೇತ್ರಕ್ಕೆ ಮತ್ತು ನನ್ನಂತ ಹಲವು ಕ್ಷೇತ್ರಗಳಿಗೆ ಈ ಸರ್ಕಾರ ಬಂದ ನಂತರ ಒಂದೇ ಒಂದು ರೂಪಾಯಿ ಅನುದಾನ ಬರಲಿಲ್ಲ. ಝೀರೋ ಡೆವಲಪ್ಮೆಂಟ್ ಸರ್ಕಾರ ಅನ್ನೋದನ್ನು ನಾನು ಮತ್ತೆ ಮತ್ತೆ ಒತ್ತಿ ಹೇಳ್ತಾ ಇದ್ದೇನೆ. 3,71,383 ಕೋಟಿ ರೂಪಾಯಿಯ ಬಜೆಟ್ ಅನ್ನ ಈ ಸರ್ಕಾರ ಮಂಡಿಸ್ತು. ಸಿದ್ದರಾಮಯ್ಯನವರ ಬಗ್ಗೆ ಬಹಳ ಗೌರವ ಇದೆ. 14 ಬಜೆಟ್ಗಳನ್ನು ಮಂಡಿಸಿದ್ರು, ಆರ್ಥಿಕ ಶಿಸ್ತಿದೆ, ಇತ್ಯಾದಿ ಇತ್ಯಾದಿಗಳನ್ನ ಅವ್ರ ಬಗ್ಗೆ ಎಲ್ಲರೂ ಕೂಡ ಉಲ್ಲೇಖ ಮಾಡ್ತಾ ಇದ್ದಾರೆ. 3,71,383 ಕೋಟಿ ರೂಪಾಯಿಯ ಬಜೆಟ್ ಅನ್ನು ಮಂಡಿಸಿ ನಮ್ಮ ವಿಧಾನಸಭಾ ಕ್ಷೇತ್ರಗಳಿಗೆ ಅಭಿವೃದ್ಧಿಗೆ ಹಣನೇ ಕೊಡ್ಲಿಲ್ಲ ಅಂತಾದ್ರೆ ಈ ಸರ್ಕಾರ ಆರ್ಥಿಕ ದಿವಾಳಿ ಆಗಿದೆ ಅಂತ ಕರಿಬೇಕಾ? ಆರ್ಥಿಕ ದಿವಾಳಿ ಆಗಿದೆ ಅಂತಂದ್ರೆ ಆಡಳಿತ ಪಕ್ಷಕ್ಕೆ ಬೇಸರ ಆಗುತ್ತೆ. ನಾನು ಅದಕ್ಕೆ ಹೇಳ್ತಾ ಇದ್ದೇನೆ, ನೀವು ಮಾನ್ಯ ಮುಖ್ಯಮಂತ್ರಿಗಳು ರಾಜಕೀಯವಾಗಿಯೂ ಕೂಡ ಒಂದು ರೀತಿಯಾದಂತಹ ಚಕ್ರವ್ಯೂಹದಲ್ಲಿ ಸಿಗಾಕೊಂಡಿದ್ದೀರಿ. ನಿಮ್ಮ ಪಾರ್ಟಿಯ ಒಳಗೆ ಹತ್ತಾರು ರೀತಿಯಾದಂತಹ ಚಟುವಟಿಕೆ ನಡೀತಾ ಇದೆ, ನೀವು ರಾಜಕೀಯವಾಗಿಯೂ ಕೂಡ ಚಕ್ರವ್ಯೂಹದಲ್ಲಿ ಸಿಗಾಕೊಂಡಿದ್ದೀರಿ. ಅದೇ ರೀತಿ ಬೇರೆ ಬೇರೆ ಯೋಜನೆಗಳನ್ನ ಆತುರ ಆತುರವಾಗಿ ಪ್ರಕಟ ಮಾಡಿ ಆರ್ಥಿಕವಾಗಿಯೂ ಕೂಡ ಚಕ್ರವ್ಯೂಹದಲ್ಲಿ ಸಿಗಾಕೊಂಡಿದ್ದೀರಿ ಅಂತೇಳಿ ನನಗೆ ಅನ್ನಿಸ್ಲಿಕ್ಕೆ ಪ್ರಾರಂಭ ಆಗಿದೆ. ಯಾಕೆ ಅಂತ ಕೇಳಿದ್ರೆ
ಉಪಾಧ್ಯಕ್ಷರೇ, ಅಲ್ಲಲ್ಲ, ಒಂದ್ ಸೆಕೆಂಡ್.
3,71,000 ನಾನು ಈಡಾಗಿಲ್ಲ ಸರ್, ನಾನು ಶುರು ಮಾಡ್ಲಿಲ್ಲ.
ಅಲ್ಲ, ಕೇಳಕತ್ತೀನಿ, ಈಲ್ಡ್ ಆಗ್ರಿ ಅಂತ.
ಬೇಡ ಬೇಡ, ಆಮೇಲೆ ಮಾತಾಡಿ, ಆಮೇಲೆ ಮಾತಾಡಿ.
ಸರ್, ಅವಕಾಶ ಕೊಡಿ ಸರ್, ಅವಕಾಶ ಕೊಡಿ, ಮಾತಾಡ್ಲಿ, ಅವಕಾಶ ಕೊಡಿ.
ಅಲ್ಲೆಲ್ಲ ಕನ್ಫ್ಯೂಸ್ ಆಗ್ಬೇಡ್ರಿ ಅಂತ.
ಕ್ಷೇತ್ರದ ಜನತೆಯ ಸಮಸ್ಯೆ ನಮಗೆ ಗೊತ್ತಾಗ್ತದೆ, ಅವಕಾಶ ಕೊಡಿ ನೀವು ಸರ್, ಅವಕಾಶ ಕೊಡಿ.
ಆ ರಾಜಕೀಯ ದಿವಾಳಿ ನೀವಾಗಿರೋ ನಾವಾಗಿರೋ ಅಂತ ಕನ್ಫ್ಯೂಸ್ ಆಗ್ಬೇಡ್ರಿ ಅಂತ.
ಅವ್ರು ಈಗಾಗಿಲ್ಲ, ಅವಕಾಶ ಕೊಡಿ.
ನಿಮ್ಗೆ ಎರಡು ಗುಂಪು, ಎರಡು
ನೀವು ಸಮರ್ಥನೆ ಕೊಡ್ಬೇಡಿ, ಹಣಕಾಸು ಸಚಿವರು ಸಮರ್ಥನೆ ಕೊಡಿ, ಅವಕಾಶ ಕೊಡಿ.
ವಿಜಯ ಬೇರೆ, ಅದಕ್ಕೆ ದಿವಾಳಿ ನೀವಾಗಿರೋ ಕನ್ಫ್ಯೂಸ್
ಅನುದಾನ ಉಪಾಧ್ಯಕ್ಷರೇ,
ನಮ್ ಗೆಳೆಯರು
ಯಾಕೆ ಮಾಡ್ತಾ ಇದ್ದಾರೆ ಸಭಾಧ್ಯಕ್ಷರೇ?
ನೀವು ಸ್ನೇಹದಿಂದ ಮಾತಾಡಕಂದ್ರೆ ನೀವ್ ಯಾಕೆ ಅಷ್ಟು
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಯಾಕಿದು? ಯಾಕೆ
ಒಂದ್ ಸೆಕೆಂಡ್
ವಿನಾಕಾರಣ
ಹೇಳಪ್ಪ. ಈಗ
ಸುಮ್ಮನೆ ಯಾಕೆ ಇಂಟರ್ವ್ಯೂ ಆಗೋದು? ಅವರಿಂದ ಪ್ರಾರಂಭ ಮಾಡಿ ಫ್ಲೋನೇ ಬಂದಿಲ್ಲ ಮಾನ್ಯ ಅಧ್ಯಕ್ಷರೇ,
ಉಪಾಧ್ಯಕ್ಷರೇ, ನನಗೆ
ಒಂದೇ ನಿಮಿಷ, ಒಂದ್ ನಿಮಿಷ ಕ್ಲಾರಿಫೈ ಮಾಡ್ಲಿ,
ನಮಗೆ
ನೋಡ್ರಿ,
ಕ್ಲಾರಿಫೈ ಮಾಡ್ಲಿ, ಒಂದ್ ನಿಮಿಷ.
ಆಚೆ ಅನುದಾನನೂ ಕೊಡ್ಲಿಕ್ಕೆ ಆಗುದಿಲ್ಲ.
ಒಂದ್ ಸೆಕೆಂಡ್ ರೀ, ಒಂದೇ ಒಂದ್ ಸೆಕೆಂಡ್.
ಒಂದ್ ನಿಮಿಷ ಮಾತಾಡ್ಲಿ, ಆಮೇಲೆ ನೀವು ಮಾತಾಡ್ರಿ, ಮಾತಾಡ್ರಿ, ಮಾತಾಡ್ರಿ,
ಏನೋ ಒಂದು ಪ್ರೀತಿ. ಮಾನ್ಯ ಉಪಸಭಾಪತಿಗಳೇ, ನನಗೆ ಸುನಿಲ್ ಕುಮಾರ್ ಅವ್ರು ಮಾತಾಡೋದು ಕೇಳಿದ್ರೆ ನನಗೇನ್ ಅನ್ಸುತ್ತಾ, ನಮ್ಮದ್ ಹೇಳ್ತಾರೋ ಅವ್ರ ಪಕ್ಷದ ಹೇಳ್ತಾರೋ ಅಂತ ಕನ್ಫ್ಯೂಸ್ ಆಗತ್ತೆ.
ಹೇಳ್ರಿ ಹೇಳ್ರಿ.
ಯಾಕಂದ್ರ ಇರವ ಅಲ್ಲಿ ಎರಡು ಗುಂಪು, ಒಂದು ಯತ್ನಾಳ್ ಸಾಹೇಬ್ರದ ಗುಂಪು, ಇನ್ನ ಒಂದು ವಿಜೇಂದ್ರ ಅವ್ರ ಗುಂಪು. ಅದಕ್ಕೆ ಯಾರು ರಾಜಕೀಯ
ಹೇಳಿ ಬಿಡ್ರಿ, ಹೇಳಿ ಬಿಡ್ರಿ, ಹೇಳಿ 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 ಹೇಳಿ.
ನಿಮ್ಮ ಗುಂಪ
ಕುತ್ಕೊಳ್ರಿ, ಉಳಿದವರೆಲ್ಲ ಕುತ್ಕೊಳ್ರಿ, ಮಾತಾಡ್ಲಿ.
ಯತ್ನಾಳ್ ಸಾಹೇಬ್ರ ಗುಂಪು,
ಇಲ್ಲ,
ಉಪಾಧ್ಯಕ್ಷರೇ,
ಏನು ವಿಜೇಂದ್ರ ಗುಂಪು, ಯಾಕೆ ಮಾಡ್ತಾರೆ?
ಚರ್ಚೆ ಸ್ವಾರಸ್ಯಕರವಾಗಿದೆ, ಚರ್ಚೆ ಸ್ವಾರಸ್ಯಕರವಾಗಿದೆ.
ಡಮ್ಮಿ ಡೈಲಾಗ್ ನೋಡ್ತಿರಲ್ಲ.
ಮಾತಾಡ್ಲಿ, ಅವರು ಮಾತಾಡ್ಲಿ, ನೀವು ಮಾತಾಡ್ಲಿ, ಏನಾಗಲ್ಲ.
ಇಲ್ಲ, ನಾನು ಕೇಳಿದ್ದು ನೀವ್ ಯಾವ ಗುಂಪು ಅಂತ ಅಷ್ಟೇ ನಾನು ಹೇಳೋದು.
ಮಾತಾಡ್ರಿ, ಮಾತಾಡ್ರಿ, ಈಗ ಮಾತಾಡ್ಲಿ. ಅಲ್ಲಲ್ಲ, ಈಗ ಅವ್ರು ಮಾತಾಡಕತ್ತಾರ.
ಅಶ್ವಥ್ ನಾರಾಯಣ್ ಸರ್, ನಿಮ್ ಗುಂಪಲ್ಲ ರೀ ಅವರು.
ಅಲ್ಲಲ್ಲ, ಕ್ಲಾರಿಫೈ ಕೆಲವು ವಿಚಾರಗಳನ್ನ,
ಅಶ್ವಥ್ ನಾರಾಯಣ ನಿಮ್ಮ ಗುಂಪಲ್ಲ ಅವರು. ಅವ್ರು ಯಾವ ಗುಂಪು ಅಂತ ನಾನು ಕೇಳಕತ್ತೀನಿ ಅಷ್ಟೇ. ಅಲ್ಲ, ಅವ್ರು ಯಾವ ಗುಂಪು ಅಂತ ಕೇಳಿದೆ.
ಕೆಲವು ವಿಚಾರಗಳನ್ನ ಅವ್ರು ಹೇಳಕತ್ತಾರ. ಹೇಳಿದ ಮೇಲೆ ಹೇಳಿ ಬಿಡ್ರಿ.
ನಾನು ಕೇಳಿದ್ದು ಪಾಪ ಸುನೀಲ್ ಕುಮಾರ್ ಸಾಹೇಬ್, ಸುನೀಲ್ ಕುಮಾರ್ ಜೊತೆಗೆ ಒಳ್ಳೆ ಅಭಿಪ್ರಾಯ, ಒಳ್ಳೆ ಗೌರವದಿಂದ ನಾನು ಕೇಳ್ತಾ ಇದ್ದೀನಿ.
ಚರ್ಚೆ ಚರ್ಚೆ ಅವ್ರು ಹೇಳಿದ್ರೆ ನಾವು ಸಮರ್ಥನೆ ಮಾಡ್ಕೋಬೇಕು. ನೀವಿದ್ದಾಗ ಮಾಡ್ತೀರಿ, ನಾವಿದ್ದಾಗ ಮಾಡ್ತೀವಿ.
ಯಾವ ಗುಂಪು? ಯತ್ನಾಳ್ ಗುಂಪು, ಏನ್ ವಿಜೇಂದ್ರ ಗುಂಪು, ಏನ್ ನಿಮ್ಮದ ಗುಂಪು ಅಂತ ಹೇಳಿ ಅಂತಂದೆ.
ಆಯ್ತು ಬಿಡಿ, ಆಯ್ತು ಆಯ್ತು. ಅವ್ರು ಹೇಳಕ್ ಹೇಳ್ರಿ ಸುನೀಲ್ ಕುಮಾರ್, ಹೇಳ್ರಿ, ನೀವ್ ಹೇಳ್ರಿ, ನೀವ್ ಹೇಳ್ರಿ.
ಯಾವ ಗುಂಪು ನಿಮ್ಗೇನಾಗ್ಬೇಕು ಅಂತ?
ಇಲ್ಲ, ನೀವು ಕುಂದ್ರಿ ಚಂದ್ರ, ಕುಂದ್ರೆ
ಮಾನ್ಯ ಅಧ್ಯಕ್ಷರೇ,
ಉಪಾಧ್ಯಕ್ಷ ಒಂದ್ ನಿಮಿಷ, ಉಪಾಧ್ಯಕ್ಷರೇ, ಅಲ್ಲ ಒಂದೇ ನಿಮಿಷ.
ಕುಂದ್ರಪ್ಪ. ಅವ್ರು ಹೇಳಿ ಬಿಡಿ ಏನಂತದ್ದು.
ಮಾಡುವಾಗ ಒಂದಕ್ಕೊಂದು ಹಂಗ ಬರೀ ಹಂಗ ಹೇಳಿದ್ರೆ ಏನ್ ಪ್ರಯೋಜನ ಆಕತಿ?
ಮಾನ್ಯ ಅಧ್ಯಕ್ಷರೇ,
ಮಾತಾಡ್ಲಿ ಅವರು, ಮಾತಾಡ್ರಿ, ತಾವ್ ಮಾತಾಡಿ, ತಾವ್ ಮಾತಾಡಿ ಸರ್.
ಬಿಡಿ ಸರ್. ಮಾನ್ಯ ಅಧ್ಯಕ್ಷರೇ, 2022ರಲ್ಲಿ 22-23ರ ಬಜೆಟ್ ನಲ್ಲಿ ಮತ್ತು ಈ ವರ್ಷದ ಬಜೆಟ್ ನಲ್ಲಿ 24-25ರ ಬಜೆಟ್ ನಲ್ಲಿ ಸರ್ಕಾರ ಯಾವ ಯಾವ ಯೋಜನೆಗಳನ್ನ ಕೊಡ್ತಾ ಹಣಗಳನ್ನ ಯಾವ ರೀತಿ ಮೀಸಲಿಟ್ಟಿದೆ ಅನ್ನುವಂಥದ್ದು ನನ್ನ ಗಮನದಲ್ಲಿದೆ. 3,71,383 ಕೋಟಿ ರೂಪಾಯಿಯ ಬಜೆಟ್ ನಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ ಕಳೆದ ವರ್ಷ 33,460 ಕೋಟಿ ರೂಪಾಯಿಯನ್ನ ಕಳೆದ ವರ್ಷ ಮೀಸಲಿಟ್ಟಿತ್ತು. ಈ ವರ್ಷ ಅದು 52,009 ಕೋಟಿಗೆ ಅದು ಏರಿಕೆ ಆಗಿದೆ. ವೇತನಕ್ಕೋಸ್ಕರ 80,434 ಕೋಟಿ ರೂಪಾಯಿಯನ್ನ ಈ ಸರ್ಕಾರ ಖರ್ಚು ಮಾಡ್ತಾ ಇದೆ. ವಿವಿಧ ಪಿಂಚಣಿಗಳಿಗೆ ಅಂತೇಳಿ ಈ ಸರ್ಕಾರ ಮೀಸಲಿಟ್ಟಿರುವಂತದ್ದು 32,355 ಕೋಟಿ ರೂಪಾಯಿಯನ್ನ. ಬಡ್ಡಿ ಪಾವತಿಗೋಸ್ಕರ 39,234 ಕೋಟಿ ರೂಪಾಯಿಯನ್ನ ಸರ್ಕಾರ ಕೊಡ್ತಾ ಇದೆ. ಇನ್ನು ಸಬ್ಸಿಡಿಗೆ ಅಂತೇಳಿ 25,904 ಕೋಟಿ ರೂಪಾಯಿ, ಸಾಮಾಜಿಕ ಪಿಂಚಣಿಗೆ ಅಂತೇಳಿ 10,230 ಕೋಟಿ ರೂಪಾಯಿಯನ್ನ ಕೊಡ್ತಾ ಇದೆ. ಇಷ್ಟೆಲ್ಲ ಅನುದಾನಗಳನ್ನ ಇದಿಷ್ಟು ಕೊಡ್ಲೇಬೇಕು, ಇದನ್ನೇನು ವ್ಯತ್ಯಾಸ ಮಾಡ್ಲಿಕ್ಕೆ ಆಗಲ್ಲ. ಇನ್ನು ಉಳಿಯೋದೆಷ್ಟು ಅಂತ ಕೇಳಿದ್ರೆ 56,000 ಕೋಟಿ ರೂಪಾಯಿ ಉಳಿತದೆ. ಈ 56,000 ಕೋಟಿ ರೂಪಾಯಿನಲ್ಲಿ ಯಾವ ಯಾವ ಇಲಾಖೆಗೆ ಎಷ್ಟು ಕೊಟ್ಟಿದ್ದೀರಿ, ಯಾವ ಯಾವ ಇಲಾಖೆಯ ಮುಖಾಂತರ ಏನು ಅಭಿವೃದ್ಧಿ ಚಟುವಟಿಕೆಗಳಾಗಿದೆ? ನಮ್ದು ಜನಕಲ್ಯಾಣದ ಸರ್ಕಾರ ಅಂತೇಳಿ ಸಮಾವೇಶ ನಡೀತು. ಯಾವ ಜನಕಲ್ಯಾಣದ ಯೋಜನೆಗಳು ಈ 56,000 ಕೋಟಿ ರೂಪಾಯಿ ನಡೀತು? ನಾನು ಮೊನ್ನೆ ಉಡುಪಿಯ ಕೆಡಿಪಿನಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದಾಗ ಕೆಡಿಪಿಯ ಪ್ರೊಸೀಡಿಂಗ್ಸ್ ಗಳನ್ನ ನೋಡ್ತಾ ಇದ್ದೆ. ನಾನು ಅದನ್ನ ಕೊನೆಗೆ ಬರ್ತೀನಿ, ಆ ಪ್ರೊಸೀಡಿಂಗ್ಸ್ ಏನಾಗಿದೆ ಅಂತ. ಒಂದು ರೀತಿ ಆಯವ್ಯಯ ಅನ್ನುವಂಥದ್ದು ಆಯ ತಪ್ಪಿದೆ ಅಂತೇಳಿ ನನಗೆ ಅನ್ನಿಸ್ಲಿಕ್ಕೆ ಪ್ರಾರಂಭ ಆಗಿದೆ. ಯಾವುದೇ ಯೋಜನೆಗಳಿಗೆ ಅನುದಾನಗಳನ್ನು ಕೊಡ್ಲಿಲ್ಲ, ಯಾವುದೇ ಇಲಾಖೆಗಳಿಗೆ ಇವತ್ತು ಅನುದಾನಗಳನ್ನ ಕೊಡ್ಲಿಲ್ಲ. ನಮ್ಮ ಕ್ಷೇತ್ರದ ಶಾಸಕರುಗಳು ಗೌರವದಿಂದ ಓಡಾಡುವಂತ ಪರಿಸ್ಥಿತಿ ಇವತ್ತು 2 ವರ್ಷದಲ್ಲಿ ಈ ಸರ್ಕಾರ ಕೊಡ್ಲಿಲ್ಲ ಅಂತಾದ್ರೆ ಈ ಸದನದಲ್ಲಿ ಅದನ್ನು ಪ್ರಶ್ನೆ ಮಾಡಿದಲ್ಲ, ಇನ್ನೆಲ್ಲಿ ಪ್ರಶ್ನೆ ಮಾಡ್ಬೇಕು ನಾವು?
ಮಾಡ್ಬೇಕು.
ನಾವೆಲ್ಲರೂ ಕೂಡ 224 ವಿಧಾನಸಭಾ ಕ್ಷೇತ್ರದ ಸದಸ್ಯರು ಒಟ್ಟು ಸೇರಿಯೇ 3,71,000 ಕೋಟಿ ಬಜೆಟ್ ಅನ್ನ ನಾವು ಪಾಸ್ ಮಾಡಿಕೊಟ್ಟಿದೀವಿ. ಬರೀ ಆಡಳಿತ ಪಕ್ಷದವರು ಸೇರಿ ಪಾಸ್ ಮಾಡಿದ್ದಲ್ಲ ಇದನ್ನ, ನಾವು ಇದರಲ್ಲಿ ಪಾಲುದಾರ, ನಾವು ಪಾಸ್ ಮಾಡಿಕೊಟ್ಟಿದೀವಿ. 3,71,000 ಕೋಟಿ ರೂಪಾಯಿಯ ಬಜೆಟ್ ಅನ್ನ ಪಾಸ್ ಮಾಡಿಕೊಟ್ಟ ನಂತರ ನಮ್ಮ ನಮ್ಮ ಕ್ಷೇತ್ರಗಳಿಗೆ 1 ರೂಪಾಯಿ ಅನುದಾನಗಳನ್ನು ಬರಲಿಲ್ಲ ಅಂತಾದ್ರೆ ಈ ಸರ್ಕಾರದಲ್ಲಿ ಯಾವ ರೀತಿ ಕೆಲಸವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ?